ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಹೋಗ್ತಾ ಇದ್ವಿ ಗೊಡಚಿ ವೀರಣ್ಣನ ದೇವಸ್ಥಾನಕ್ಕೆ. ಗೊಡಚಿ ವೀರಣ್ಣನ ದೇವಸ್ಥಾನದ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಹಳಿಯಾಳದಿಂದ ಗೊಡಚಿಗೆ ನಮಗೆ ನೂರ ಹದಿನಾರು ಕಿಲೋಮೀಟರ್ ಆಗುತ್ತೆ. ರಾಮದುರ್ಗದಿಂದ ಹದಿನಾರು ಕಿಲೋಮೀಟರ್ ಆಗುತ್ತೆ. ನಮ್ಮ ರೂಟ್ ಯಾವ ಥರ ಇರುತ್ತೆ ಅಂತ ಹೇಳ್ತೀವಿ ನೋಡಿ. ಹಳಿಯಾಳದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಹಾಗಾಗಿ ಹಳಿಯಾಳ, ಅಳ್ನಾವರ, ಕಿತ್ತೂರು, ಬೈಲಹೊಂಗಲ, ಯರಗಟ್ಟಿ ಟು ಗೊಡಚಿ ಹೋಗಿದ್ವಿ ನಾವು. ನೆಕ್ಸ್ಟ್ ಹಳಿಯಾಳದಿಂದ ಧಾರವಾಡ ಮೇಲೆ ಕೂಡ ಹೋಗ್ಬೋದು. ಹಳಿಯಾಳ, ಧಾರವಾಡ, ಸವದತ್ತಿ, ಗೊಡಚಿ, ಓಕೆನಾ. ಬಸ್ ಸ್ಟಾಪು ದೇವಸ್ಥಾನದ ಮುಂದ್ಗಡೆನೇ ಇದೆ. ಸೊ ಹಾಗಾಗಿ ನೀವು ಬಸ್ಸಿಗೆ ಕೂಡ ಈಸಿಯಾಗಿ ಹೋಗ್ಬೋದು. ಇಲ್ಲಾಂದರೆ ಹಳಿಯಾಳದಿಂದ ಬೆಳಗಾವಿ, ಯರಗಟ್ಟಿ, ಗೊಡಚಿ ಕೂಡ ಹೋಗ್ಬೋದು. ಶ್ರೀ ವೀರಭದ್ರ ಸ್ವಾಮಿ ಹಾಗೆಯೇ ಭದ್ರಕಾಳಿಯ ದೇವಸ್ಥಾನ ಅಕ್ಕಪಕ್ಕದಲ್ಲೇ ಇದೆ. ದಿನನಿತ್ಯ ಕೂಡ ಇಲ್ಲಿ ದಾಸೋಹ ನಡೆಯುತ್ತೆ. ಎರಡೂವರೆ ತನಕ ನಿಮಗೆ ಇಲ್ಲಿ ಊಟ ಪ್ರಸಾದ ಸಿಗತ್ತೆ. ಎರಡೂವರೆ ಮೇಲೆ ಬಂದರೆ ನಿಮಗೆ ಇಲ್ಲಿ ನಿಮಗೆ ಪ್ರಸಾದ ಸಿಗುವುದಿಲ್ಲ. ಉತ್ತರ ಕರ್ನಾಟಕದ ಧರ್ಮಸ್ಥಳ ಅಂತ ಹೇಳಿಬಿಟ್ಟು ಈ ಗೊಡಚಿ ಈರಣ್ಣನ ದೇವಸ್ಥಾನವನ್ನು ಕರೀತಾರೆ. ತುಂಬ ನೀಟಾಗಿ ಕ್ಲೀನ್ಡಾಗಿದೆ. ಎಲ್ಲಿ ನೋಡಿದ್ರೂ ಕೂಡ ತುಂಬ ಸ್ವಚ್ಛತೆಯಿಂದ ಈ ದೇವಸ್ಥಾನ ಕೂಡಿದೆ. ಹಾಗೆಯೇ ನಿಮಗೆ ರೂಮ್ಸ್ ಕೂಡ ಅವೈಲೇಬಲ್ ಇದೆ. ಹಂಡ್ರೆಡ್ ರುಪೀಸ್ನ ಫೈವ್ ಹಂಡ್ರೆಡ್ ತನಕ ನಿಮಗೆ ರೂಮ್ಸ್ಗಳು ಸಿಗುತ್ತೆ. ಹಾಗೆಯೇ ಪಾರ್ಕಿಂಗ್ ಫೆಸಿಲಿಟಿ ಮಾತ್ರ ಸ್ವಲ್ಪ ಚಿಕ್ಕದಾಗಿದೆ ಅಂತ ಹೇಳ್ಬೋದು. ಬಟ್ ಎದುರುಗಡೆ ಮಣ್ಣಿನ ರಸ್ತೆ ಇದೆಯಲ್ಲ, ಅಲ್ಲಿ ನೀವು ಗಾಡಿಗಳನ್ನ ಪಾರ್ಕ್ ಮಾಡ್ಬೋದು. ಹೋಟೆಲ್ಸು, ಶಾಪ್ಸು, ರೂಮ್ಸು, ವಾಶ್ರೂಮ್ ಎಲ್ಲ ಕೂಡ ನಿಮಗೆ ಈಸಿಯಾಗಿ ಅಂದರೆ ನಿಯರ್ ಬೈಯೇ ಸಿಗುತ್ತೆ. ಬಟ್ ಏನಂತಂದರೆ ನಿಮ್ಮ ಟೂ ವೀಲರ್ ಅಥವಾ ಫೋರ್ ವೀಲರ್ ನೀವು ಪಾರ್ಕಿಂಗ್ ಮಾಡ್ತೀರಿ ಅಂದರೆ ಸ್ವಲ್ಪ ನಿಮಗೆ ಸಮಸ್ಯೆ ಆಗುತ್ತೆ. ಯಾಕಂತಂದರೆ ನೀವು ಬಂದು ನೋಡಿಕೊಂಡು ಹೋಗ್ತೀರಿ ಅಂದರೆ ನೀವು ಎದುರುಗಡೆ ಪಾರ್ಕ್ ಮಾಡ್ಬೋದು. ತುಂಬ ಹೊತ್ತು ನೀವು ಪಾರ್ಕಿಂಗ್ ಮಾಡಿದ್ರಿ ಅಂದರೆ ಬೇರೆ ವೆಹಿಕಲ್ಸ್ಗಳನ್ನ ಇಡಲಿಕ್ಕೆ ತ್ರಾಸಾಗುತ್ತೆ. ಸೊ ಹಾಗಾಗಿ ನಿಮ್ಮ ವೆಹಿಕಲ್ಸ್ಗಳನ್ನ ಮೇನ್ ರೋಡಲ್ಲಿ ಎಲ್ಲರೂ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಸಿಕ್ಕರೆ ಅಲ್ಲೇ ಇಡೋದು ತುಂಬ ಚೆನ್ನಾಗಿ. ಬಸ್ ಓಡಾಡುವಂತಹ ಮೇನ್ ರೋಡ್ ಆಗಿದೆ. ನೀವು ಬಸ್ಸಿಗೆ ಕೂಡ ಬಂದು ಇಲ್ಲಿ ದೇವಸ್ಥಾನದ ದೇವರ ದರ್ಶನವನ್ನು ಕೂಡ ನೀವು ಮಾಡ್ಕೋಬೋದು. ಇಲ್ಲಿ ಪ್ರತಿದಿನ ಅನ್ನದಾಸೋಹ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ನೀವು ಬೇಕಾದರೆ ಇಲ್ಲಿ ದವಸ ಧಾನ್ಯಗಳನ್ನು ಕೂಡ ದಾನವಾಗಿ ಕೊಡ್ಬೋದು. ಇಲ್ಲ ಅಂತಂದರೆ ಹಣಕಾಸಿನ ಸಹಾಯ ಕೂಡ ಮಾಡ್ಬೋದು. ಟ್ರೈನ್ ಥ್ರೂ ಬರ್ತೀರಿ ಅಂತ ಅಂದರೆ ನಿಮಗೆ ಬಾದಾಮಿ ರೈಲ್ವೆ ಸ್ಟೇಷನ್ ಈ ದೇವಸ್ಥಾನಕ್ಕೆ ಹತ್ತಿರ ಆಗತ್ತೆ ಅಂತ ಹೇಳ್ಬೋದು. ಹಾಗೆಯೇ ನೀವು ನರಸಾಪುರದಿಂದ ಬರ್ತೀರಿ ಅಂತ ಅಂದರೆ ಸ್ವಲ್ಪ ರೋಡು ಹಾಳಾಗಿದೆ. ಸೊ ಹಾಗಾಗಿ ನಾನು ಬರಬೇಕಾದ್ರೆ ರೋಡ್ ಹಾಳಾಗಿತ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಗೊತ್ತಿಲ್ಲ ರೋಡು ಸರಿಯಾಗಿದೆ ಇಲ್ಲ ಅಂಥೇಳಿ. ತುಂಬ ಹೊಂಡಗಳಿದೆ. ಸ್ವಲ್ಪ ಜರ್ನಿ ಮಾಡಬೇಕಾದ್ರೆ ಸ್ವಲ್ಪ ತ್ರಾಸು ಅನಿಸುತ್ತೆ ಅಷ್ಟು ಬಿಟ್ಟರೆ. ಮತ್ತು ದೇವಸ್ಥಾನವನ್ನು ನೋಡ್ಬೋದು. ಹಾಗೆಯೇ ಇಲ್ಲಿ ಉಳಿಲಿಕ್ಕೂ ಕೂಡ ರೂಮ್ಸ್, ಹಾಗೆಯೇ ಒಳ್ಳೆ ವಾತಾವರಣ ಇದೆ. ಮನಸ್ಸಿಗೆ ಶಾಂತಿ ನೆಮ್ಮದಿ ಕೂಡ ಸಿಗುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಮಾರ್ಗಶಿರ ಮಾಸದ ಹೊಸ್ತಿಲ ಹುಣ್ಣಿಮೆ ಇರುತ್ತಲ್ಲ, ಅವತ್ತಿನ ದಿನ ಇಲ್ಲಿ ದೊಡ್ಡದಾಗಿ ಜಾತ್ರೆ ಹಾಗೆ ಲಕ್ಷ ದೀಪೋತ್ಸವ ಕೂಡ ನಡೆಯುತ್ತೆ. ತೇರು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ನಮಗೆ ತ್ರಿವೇಣಿಯವರ ಅಜ್ಜಿ ಕೂಡ ಹೇಳಿದರು. ಸೊ ಹಾಗಾಗಿ ನಾವು ಕೂಡ ಟ್ರೈ ಮಾಡ್ತೀವಿ ಈಗ ಡಿಸೆಂಬರಲ್ಲಿ ಜಾತ್ರೆಗೆ ಬರಲಿಕ್ಕೆ. I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.